10ನೇ ತರಗತಿಯಲ್ಲಿ ವಿಷಯ ಗಣಿತ, ಅದರಲ್ಲಿ ಅಧ್ಯಾಯ ವಾಸ್ತವ ಸಂಖ್ಯೆಗಳು. ಈ ಅಧ್ಯಾಯದಲ್ಲಿ ಬರುವಂತಹ ಬಹುಮುಖ್ಯ ಪ್ರಶ್ನೆಗಳು ಮತ್ತೆ ಆನ್ಯುವಲ್ ಎಕ್ಸಾಮ್ನಲ್ಲಿ ಕೇಳುವಂತ ರಿಪೀಟೆಡ್ ಕ್ವಶನ್ಸ್ಗಳನ್ನ ಈ ಒಂದು ವಿಡಿಯೋದಲ್ಲಿ ನಾವೇನ್ ಮಾಡೋಣ, ಸಾಲ್ವ್ ಮಾಡೋಣ. ಮೊದಲನೇದಾಗಿ ಈ ಚಾಪ್ಟರ್ಗೆ ಟೋಟಲ್ ನಿಮ್ಗೆ ಏನ್ ಮಾಡ್ತಾನೆ ಅಂದ್ರೆ 4 ಮಾರ್ಕಸ್ಗಳನ್ನ ಏನ್ ಮಾಡ್ತಾನೆ ನಿಮ್ಗೆ ಕೇಳ್ತಾನೆ. ಅಂದ್ರೆ 4 ಮಾರ್ಕಸ್ನ ಕ್ವಶನ್ಸ್ಗಳು ಏನಾಗ್ತಾವು ಬರ್ತಾವ. ಅದರಲ್ಲಿ ಮೊದಲನೇದಾಗಿ ನಾವೇನ್ ಮಾಡೋಣ ಅಂದ್ರೆ ಒಂದ್ ಅಂಕದ ಪ್ರಶ್ನೆಗಳನ್ನ ನಾವೇನ್ ಮಾಡೋಣ, ಸಾಲ್ವ್ ಮಾಡೋಣ. ಹಂಗಂದ್ರೆ ಒಂದ್ ಅಂಕದ ಪ್ರಶ್ನೆಗಳು ಯಾವ ರೀತಿ ಬರ್ತಾವ ಅಂದ್ರೆ ಮೊದಲನೇದಾಗಿ ನೋಡ್ರಿ, 196 ಅಂತ ಇದೆ. 196ನ್ನ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸ್ಬೇಕು. ಹಂಗಂದ್ರೆ ಅವಿಭಾಜ್ಯ ಅಂದ್ರೆ ಏನು? ಅವಿಭಾಜ್ಯ ಸಂಖ್ಯೆಗಳಂತ ಕೇಳಿದ್ರಿ ಎಲ್ಲಾದ್ರು. ಅವಿಭಾಜ್ಯ ಸಂಖ್ಯೆ ಅಂದ್ರೆ ಏನು? ಯಾವ ಸಂಖ್ಯೆ ಒಂದಕ್ಕಿಂತ ದೊಡ್ಡದಾಗಿರ್ತದೆ ಮತ್ತೆ ಅದು ಯಾವುದೇ ಮಗ್ಗಿಯಲ್ಲಿ ಬರಬಾರ್ದು. ಅದು ಮನೆದೇನ ಯಾವ ಸಂಖ್ಯೆ ಒಂದಕ್ಕಿಂತ ದೊಡ್ಡದಿರ್ಬೇಕು ಮತ್ತೆ ಯಾವುದೇ ಮಗ್ಗಿಯಲ್ಲಿ ಬರಬಾರ್ದು. ಹಂಗಂದ್ರೆ ಅಂತ ಸಂಖ್ಯೆಗೆ ನಾವೇನಂತೀವಿ? ಅವಿಭಾಜ್ಯ ಸಂಖ್ಯೆ. ಉದಾಹರಣೆಗೆ 2, 3, 5, 7 ಮತ್ತೆ ಕಂಟಿನ್ಯೂಸ್ ಆಗಿ ಹಿಂಗೆ ಬರ್ತಾ ಹೋಗ್ತವೆ. 8 ಬರುವುದಿಲ್ಲ, 9 ಬರುವುದಿಲ್ಲ, 10 ಬರುವುದಿಲ್ಲ, 11, 12 ಬರಲ್ಲ, 13 ಡಾಟ್ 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 ಹಿಂಗೆ ಕಂಟಿನ್ಯೂಸ್ ಆಗಿ ಅವಿಭಾಜ್ಯ ಸಂಖ್ಯೆಗಳು ಹೋಗ್ತವೆ. ಹಂಗಂದ್ರೆ ನಾವು 196 ಎಂಬ ಸಂಖ್ಯೆಯನ್ನ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸ್ಬೇಕು. ಯಾವ ರೀತಿ ನೋಡ್ರಿ, 196 ಇದೆಲ್ಲ ಈ ರೀತಿ ಬರ್ಕೊಂಡು ಅವಿಭಾಜ್ಯ ಸಂಖ್ಯೆಗಳಿಂದ ಅದನ್ನ ಭಾಗಿಸ್ಬೇಕು. 196 ಇದೆಲ್ಲ ಅದು ಯಾರಿಂದ ಭಾಗುತ್ತೆ? 2ರಿಂದ ಭಾಗುತ್ತಲ್ಲ, ಅದನ್ನ ಭಾಗಿಸ್ಬೇಕು. ಏನಂತ? 2 9 18, 2 8 16, 2 4 8, 2 9 18, ಮತ್ತೆ ಡೈರೆಕ್ಟ್ 49 ಎಲ್ಲಿ ಆಗುತ್ತೆ? 7ರಲ್ಲಿ ಹೋಗುತ್ತೆ. 7 7 49, ಮತ್ತೆ 7 1 7. ಅವಾಗ 196ನ ಯಾವ ರೀತಿ ಬರೀಬೇಕಂದ್ರೆ ನಾವು 196ನ್ನ 2 × 2 × 7 ನೋಡ್ರಿ, 2 × 2 × 7 × 7, 2 × 2 × 7 × 7 ಈ ರೀತಿಯಾಗಿ ನಾವೇನ್ ಮಾಡ್ಬೋದು, ಬರಿಬೋದು. ಅಥವಾ ಈ ರೀತಿನೂ ಬರಿಬೋದು. 2 × 2 ಏನಾಗುತ್ತೆ? 2 ಸ್ಕ್ವೇರ್. 7 × 7 ಏನಾಗುತ್ತೆ? 7 ಸ್ಕ್ವೇರ್. ಇದೇನಿದು? ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸೋದು. ಈಗ 196 ನಿಮ್ಗೆ ಅರ್ಥ ಆಗಿದೆ. ಅದೇ ರೀತಿ ನಾವೇನ್ ಮಾಡೋಣ, 1024ನ್ನು ಕೂಡ ನೋಡೋಣ. 1024ನ್ನ ನಾವು ಈ ರೀತಿ ಬರೆದ್ರೆ ಇದು ಕಂಟಿನ್ಯೂಸ್ ಆಗಿ 2ರಿಂದ ಹೋಗುತ್ತೆ. ಇದು 2 ಐದ್ಲೆ 10, 2 ಒಂದ್ಲೆ 2 ಏಳೆ, ಮತ್ತೆ 2 2 ಏಳೆ 4, 2 ಏಳೆ 4 ಆತಪ್ಪ, ಒಂದು ಉಳಿತು. 2 ಐದ್ಲೆ 10, 2 ಆರ್ಲೆ 12, 2 ಒಂದ್ಲೆ 2 ಏಳೆ 2 ಎಂಟ್ಲೆ, 2 ಆರ್ಲೆ 12, 2 ನಾಲ್ಕಲೆ 8, 2 ಮೂರ್ಲೆ 6, 2 ಏಳೆ, 2 ಒಂದ್ಲೆ 2 ಆರ್ಲೆ, 2 8 16, 2 4 8, 2 7, ಫೈನಲ್ ಆಗಿ 2 1. ಹಂಗಂದ್ರೆ 2 2 2 2 ಅಂದ್ರೆ ಟೋಟಲ್ ಎಷ್ಟು ಸರಿ ಬಂದಾವ ನೋಡಿ ಚೆಕ್ ಮಾಡಿದ್ರೆ ನಾವು 1024ರೊಳಗೆ 2 ಏನಾಗ ಅಂದ್ರೆ 10 ಸರಿ ಬಂದ, ಅದಕ್ಕೆ ನಾವು 2 raised to 10 ಅಂತ ಬರಿಬೋದು. ಅಥವಾ 2 into 2 into 2 into ಅಂತೇಳಿ 10 ಸರಿನಾರು ಬರ್ಬೋದು. ಅಥವಾ ಫೈನಲ್ ಆಗಿ ನಾವೇನ್ ಮಾಡೋದು, 2 10 ಸರಿ ಬಂದಿದೆಯಲ್ಲ, ಅದಕ್ಕೆ 2 raised to 10. 2 raised to 10 ಅಂದ್ರೆ ಎಷ್ಟು? 1024. ಈ ರೀತಿಯಾಗಿ ನಾವು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸ್ತೇವೆ. ಅದೇ ರೀತಿ ಒಂದ್ ಅಂಕದ ಮತ್ತೊಂದು ಸ್ವಲ್ಪ ಸ್ವಲ್ಪ ಪ್ರಶ್ನೆಗಳನ್ನ ಇವಾಗ ಮಾಡೋಣ, ಸಾಲ್ವ್ ಮಾಡೋಣ. ಏನಿದೆ, 55 ಮತ್ತು 210ರ 55 ಮತ್ತು 210ರ ಮಸ ಅನ್ನ ಕೇಳಿದಾನೆ. ಮಸ ಅಂದ್ರೆ ಮಹತ್ತಮ ಸಾಮಾನ್ಯ ಅಪವರ್ತನ. ಅಂದ್ರೆ ಯಾವ ರೀತಿ ಸಾಲ್ವ್ ಮಾಡ್ಬೇಕು ನೋಡ್ರಿ. 55ನ್ನ ನಾವೇನ್ ಮಾಡೋಣ, ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸೋಣ. ವ್ಯಕ್ತಪಡಿಸಿದ್ರೆ ಎಷ್ಟಾಗುತ್ತದೆ? 5 ಇಂಟು 11 ಆಗುತ್ತೆ. ಯಾವ ರೀತಿ ಗೊತ್ತಿದೆಯಲ್ಲಪ್ಪ ನಿಮ್ಗೆ 55 ಅಂತೇಳಿ ಬಾಕ್ಸೋದು. ನೆಕ್ಸ್ಟ್ 210, 210ನ್ನ ಅವಿಭಾಜ್ಯ ಅಪವರ್ತನಗಳಾಗಿ ಬರೆದ್ರೆ, ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೆದ್ರೆ ಏನಾಗುತ್ತೆ ಹೇಳ್ರಿ? ಇದು 2 2 1 2 0 2 5, ಮತ್ತೆ ಏನಾಗುತ್ತಪ್ಪ ಅಂದ್ರೆ 3 3 3 9, 3 5 15, ಮತ್ತೆ 5 1 5 7 35, ಮತ್ತೆ 7 1 7, 7 1 7. ಫೈನಲ್ ಆಗಿ ಏನಾಗುತ್ತೆ ಹೇಳ್ರಿ? 2 ಇಂಟು 3 ಇಂಟು 5 ಇಂಟು 7. ಇದು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿದೆ. ಯಾರನ್ನ? 210ನ್ನ ಮತ್ತು 55ನ್ನ. ಮಸ ಅಂದ್ರೆ ಮಹತ್ತಮವಾಗಿ ಸಾಮಾನ್ಯವಾಗಿರೋದು, ಮ್ಯಾಕ್ಸಿಮಮ್ ಕಾಮನ್ ಏನೈತೆ ನೋಡ್ರಿ, ಸಾಮಾನ್ಯವಾಗಿರೋದು, ಕಾಮನ್ ಆಗಿರೋದು. ಇದರಲ್ಲಿ ಮತ್ತು ಇದರಲ್ಲಿ ಫಸ್ಟ್ ಲೈನ್ ಮತ್ತು ಸೆಕೆಂಡ್ ಲೈನ್ ನೋಡಿದ್ರೆ ಮ್ಯಾಕ್ಸಿಮಮ್ ಕಾಮನ್ ಆಗಿರೋದು ಇದು 5, ಮ್ಯಾಕ್ಸಿಮಮ್ ಕಾಮನ್ ಆಗಿರೋದು 5. ಹಂಗಂದ್ರೆ ಇದ್ರದ್ದು ಮ ಸ ಅ ಅನ್ನ ಎಷ್ಟು? 5. ಉಳ್ಕಿದ ಸಂಖ್ಯೆಗಳನ್ನ ತಗೋಬಾರ್ದು, 11 2 3 7ಗಳನ್ನ ತಗೋಬಾರ್ದು. ಯಾಕಂದ್ರೆ ಅದು ಮಹತ್ತಮ ಸಾಮಾನ್ಯವಾಗಿಲ್ಲ, ಅದು ಸಾಮಾನ್ಯನೇ ಇಲ್ಲ. ಅದು ನೋಡಿದ್ರೆ 11 ಐತಿ, ಇದ್ರಾಗ 11 ಇಲ್ಲ. 2 3 7 ಇದ್ರಾಗ ಐತಿ, ಅದ್ರಾಗ 2 3 7 ಇಲ್ಲ. ಹಂಗಂದ್ರೆ ಇದು ಮಹತ್ತಮ ಸಾಮಾನ್ಯ ಅಪವರ್ತನದಲ್ಲಿ ಬರುವುದಿಲ್ಲ. ಬಟ್ ಲಸಾದಲ್ಲಿ ಬರ್ತಾವ ನೋಡ್ರಿ. ಒಂದು ಲಸ ಅನ್ನೋದೊಂದು ಕ್ವಶನ್ ಇದೆ, ಅದ್ರಲ್ಲಿ ನಾ ಹೇಳ್ತೇನೆ ನಾನು. ಬಟ್ ಮಸಾದಲ್ಲಿ ಕೇವಲ ಕಾಮನ್ ಆಗಿದ್ದನ್ನ ಅಷ್ಟೇ ಬರ್ಕೋಬೇಕು. ಕಾಮನ್ ಆಗಿರೋದು ಯಾವ್ದು? 5, ಅದಕ್ಕೆ ಮಸ 5. ನೆಕ್ಸ್ಟ್ ಅದೇ ರೀತಿ ಸೆಕೆಂಡ್ ಕ್ವಶನ್ ಮಸಾದ ಐತಿ ನೋಡ್ರಿ. ಮಸಾದ ಅಂದ್ರೆ ಕಾಮನ್ ಇರೋದು ಬರ್ಕೊಳೋದು ಯಾವ್ದು? ಒಂದು 18 ಇದೆ, ಇನ್ನೊಂದು 45 ಇದೆ. 18ನ್ನ ಯಾವ ರೀತಿ ಬರ್ಕೋಬೇಕು? 2 ಇಂಟು 3 ಇಂಟು 3, 3 3 9, 9 7 18. 45ನ್ನ ಯಾವ ರೀತಿ ಬರ್ಕೋಬೇಕು? 5 ಇಂಟು 3 ಇಂಟು 3. ಬೇಕಂತ ಚೆಕ್ ಮಾಡ್ರೆ 3 3 9, 9 5 45. ಮ್ಯಾಕ್ಸಿಮಮ್ ಅಲ್ಲಿ ಕಾಮನ್ ಆಗಿ ಯಾವ್ದೈತೆ ಹೇಳಿ? 3 3. ಮಸ ನೋಡ್ರಿ ಏನಾಗುತ್ತೆ, 3 ಒಂದು ಕಾಮನ್ ಐತೆ, ಮತ್ತೆ ನೋಡ್ರಿ ಇಲ್ಲಿ ಒಂದು 3 ಕಾಮನ್ ಐತೆ. ಅಂದ್ರೆ 2 ಸರಿ 3 3 ಕಾಮನ್ ಅದು, ಅದಕ್ಕೆ 2 ಸರಿ ಬರ್ಬೇಕು. 3 3 ಎಷ್ಟು? 9. ಮಸ ಎಷ್ಟು ಇದ್ರದ್ದು? 9. ಈ 2 ಮತ್ತು 5 ಕನ್ಸಿಡರ್ ಮಾಡಬಾರ್ದು. ಯಾಕೆ ಹೇಳು? 2 ಇದ್ರಾಗ ಐತಿ ಬಟ್ ಇದ್ರಲ್ಲಿಲ್ಲ, 5 ಇದ್ರಾಗ ಐತಿ ಬಟ್ ಫಸ್ಟ್ ಲೈನ್ ಒಳಗಿಲ್ಲ. ಅದು ಕಾಮನ್ ಆಗಿರೋದು ಯಾವ್ದು? 2 3 ಬದ್ಲಿ 1 3, ಮತ್ತೆ ಈ 2 3 ಬದ್ಲಿ 1 3 ಕಾಮನ್ ಆಗೈತಿ. ಅದಕ್ಕೆ 3 3 ಏನಂತ ಬರ್ಕೊಂಡ್ವಿ? 9 ಅಂತ ಬರ್ಕೊಂಡ್ವಿ. ಈ ರೀತಿಯಾಗಿ ನಾವೇನ್ ಮಾಡಬೇಕು? ಮಸವನ್ನ ಕಂಡುಹಿಡಿಬೇಕು.
ಒಂದು ಲಸ ಕ್ವಶನ್ ನೋಡೋಣ. ಲಸ ಏನಿದೆಪ್ಪ? 72 ಮತ್ತೆ 105ರ ಲಸ ಕೇಳೋಣ. 72ನ್ನ ಯಾವ ರೀತಿ ಬರಿತೀರಿ ನೀವು? 2 3 6, 2 6 12, 2 1 2 8, 2 9, 3 1 3 3. ಏನಾಗುತ್ತೆ ಹೇಳಪ್ಪ ಅದು? 2 ಇಂಟು 2 ಇಂಟು 2 ಇಂಟು 3 ಇಂಟು 3. ಅದೇ ರೀತಿ 105 ಚೆಕ್ ಮಾಡೋಣ. 105ನ್ನು ಯಾವ ರೀತಿ ಬರಿತೀರಿ? 3 3 9, 3 5 15, 5 7 35. ಹಂಗಂದ್ರೆ 3 ಇಂಟು 5 ಇಂಟು 7. ಮ್ಯಾಕ್ಸಿಮಮ್ ಅಲ್ಲಿ ಕಾಮನ್ ಆಗಿ ಯಾವ್ದೈತೆ ಹೇಳ್ರಿ? 3 ಮತ್ತೆ 3 ಮಸ ಸಾರಿ ಲಸ ಕಂಡಿಡತ್ತೆ ನಾವಿಲ್ಲಿ. ಲಸ ಅಂದ್ರೆ ಕಾಮನ್ ಆಗಿದ್ದು ಬರ್ಕೋಬೇಕು, ಮಸಾದಲ್ಲೂ ಕಾಮನ್ ಆಗಿದ್ದು ಬರ್ಕೋಬೇಕು, ಲಸಾದಾಗೂ ಕಾಮನ್ ಆಗಿದ್ದು ಬರ್ಕೋಬೇಕು. ಬಟ್ ವ್ಯತ್ಯಾಸ ಏನ್ ಹೇಳ್ತೇನೆ ನಾನು, ಮಸಾದಲ್ಲಿ ಕಾಮನ್ ಆಗಿದ್ದು ಬರ್ಕೊಂತಿದ್ವಿ, ಕಾಮನ್ ಆಗಿ 3 3 ಅಷ್ಟೇ ಐತಿ ನೋಡ್ರಿ. ಇಲ್ಲಿ 3 ಐತಿ, ಇದ್ರಾಗ 3 ಇಲ್ಲ, ಮತ್ತೆ 3 ಒಂದೈತು, ಈ ಮೂರಿಗೆ ಈ 3 ಅದನ್ನ ಬರ್ಕೊಂಡ್ಬಿಟ್ಟೆ. ಇದಿಷ್ಟ ಬರೆದ್ರೆ ಮಸ ಆಗಿದೆ. ಬಟ್ ಲಸಾದಾಗ ಹಂಗಲ್ಲ. ಲಸಾದಾಗ ಏನ್ ಮಾಡ್ಬೇಕಂದ್ರೆ ಕಾಮನ್ ಆಗಿದ್ದನ್ನ ಬರ್ಕೊಂಡು ನೆಕ್ಸ್ಟ್ ರಿಮೈನಿಂಗ್ ಏನು ಉಳಿದಿರ್ತಲ್ಲ ಅವನು ಕೂಡ ಬರ್ಕೋಬೇಕು. ಉಳಿದಿದ್ದು ಯಾವ? 2 2 2 ಉಳ್ದ, ಮತ್ತೊಂದು ಎಕ್ಸ್ಟ್ರಾ 3 ಉಳಿತು, ಮತ್ತೆ ಇಲ್ಲೊಂದು 5 ಮತ್ತೆ 7 ಅಷ್ಟು ಬರ್ಕೋಬೇಕು. ಕಾಮನ್ ಆಗಿದ್ದನ್ನ 2 ಕಾಮನ್ ಇದ್ವ, 3 3 ಅದ್ರ ಇಬ್ರು ಬದ್ಲಿ ಒಬ್ಬರನ್ನ ಬರ್ಕೋಬೇಕು. ಮತ್ತೆ ಉಳಿದಿದ್ದು ಯಾವ್ದು ಅವನ್ನೆಲ್ಲ ಬರ್ಕೊಂಡ್ಬಿಡ್ಬೇಕು. 2 2 2 3, 2 2 2 3, 5 7 5 7. ನಂತರ ಅವನ್ನಷ್ಟು ಗುಣಿಸಿಟ್ಬಿಡ್ಬೇಕು, ಅವಾಗ ನಮ್ಗೆ ಲಸ ಸಿಗುತ್ತೆ. ಯಾವ ರೀತಿ? 2 7 4, 4 7 8, 8 3 24. ನೋಡ್ರಿ, ಇನ್ನೂ ಮಲ್ಟಿಪ್ಲೈ ಮಾಡ್ತೇನೆ ನೋಡಿ. 2 7 4, 4 5 20, 4 5 20, 20 7 40, 40 3 120, 120 3 360, 360 ಇಂಟು 7, 7 ಇಂಟು 0 0, 7 6 42, 7 3 21, 21 4 25, 2520. ಇದ್ರದ್ದೇನಿದೆ ಲಸ. ಅನ್ಸಿದ ಮಟ್ಟಿಗೆ ನಿಮ್ಗೆ ಮಸ ಮತ್ತು ಲಸ ನಡುವೆ ವ್ಯತ್ಯಾಸ ಗೊತ್ತಾಗಿದೆ ಅನ್ಸುತ್ತೆ. ಮಸ ಅಂದ್ರೆ ಕೇವಲ ಮಹತ್ತಮವಾಗಿ ಕಾಮನ್ ಆಗಿರೋದನ್ನ, ಸಾಮಾನ್ಯವಾಗಿರೋದನ್ನ ಅಷ್ಟೇ ಬರ್ಕೋಬೇಕು. ಲಸ ಆದಾಗ ಕಾಮನ್ ಆಗಿದ್ದನ್ನ ಬರ್ಕೊಂಡು ನಂತರ ರಿಮೈನಿಂಗ್ ಏನ್ ಉಳಿದಿರ್ತಾವಲ್ಲ ಉಳಿದಿದ್ದನ್ನೆಲ್ಲ ಬರಿಬೇಕು. ಅವಾಗ ಏನ್ ಸಿಗುತ್ತೆ? ಲಸ ಸಿಗುತ್ತೆ. ಕ್ಲಿಯರ್ ಆಗೈತಲ್ಲ? ನೆಕ್ಸ್ಟ್ ಮತ್ತೆ ಯಾವ ರೀತಿ ಕ್ವಶನ್ ಕೇಳ್ತಾ ನೋಡ್ರಿ. 17 ಇಂಟು 5 ಇಂಟು 11 ಇಂಟು 2 ಪ್ಲಸ್ 2, ಇದು ಸಂಯುಕ್ತ ಸಂಖ್ಯೆ ಅಂತ ನಾವು ಪರೀಕ್ಷೆ ಮಾಡ್ಬೇಕು. ಎರಡು ರೀತಿ ಸಂಖ್ಯೆಗಳು ಸಿಗ್ತಾವ. ಒಂದು ಅವಿಭಾಜ್ಯ ಸಂಖ್ಯೆ, ಇನ್ನೊಂದು ಸಂಯುಕ್ತ ಸಂಖ್ಯೆ. ಹಂಗಂದ್ರೆ ಅವಿಭಾಜ್ಯ ಸಂಖ್ಯೆ ಅಂದ್ರೆ ನಾನು ಆಲ್ರೆಡಿ ಹೇಳಿದೆ ನಾನು ನಿಮ್ಗೆ. ಅವಿಭಾಜ್ಯ ಸಂಖ್ಯೆ ಅಂದ್ರೆ ಯಾವ ಸಂಖ್ಯೆ ಒಂದಕ್ಕಿಂತ ದೊಡ್ಡದಾಗಿರ್ತದ ಮತ್ತೆ ಯಾವುದೇ ಮಗ್ಗಿಯಲ್ಲಿ ಬರುವುದಿಲ್ಲವು ಅಂತ ಸಂಖ್ಯೆಗೆ ಅವಿಭಾಜ್ಯ ಸಂಖ್ಯೆ.
ಅವಿಭಾಜ್ಯ ಸಂಖ್ಯೆಯನ್ನು ಹೊರತುಪಡಿಸಿ ಉಳಿದಿರುವ ಎಲ್ಲಾ ಸಂಖ್ಯೆಗೆ ನಾವೇನಂತ ಕರಿತೀವಿ? ಸಂಯುಕ್ತ ಸಂಖ್ಯೆ ಅಂತ ಕರಿತೀವಿ. ಅಂದ್ರೆ ಇದು ಮಗ್ಗಿಯಲ್ಲಿ ಬರ್ಬೇಕು ಅಂತ ಸಂಖ್ಯೆಗೆ ನಾವು ಸಂಯುಕ್ತ ಸಂಖ್ಯೆ ಅಂತ ಕರಿತೀವಿ. ಈಗ ನೋಡ್ರಿ, ಮಲ್ಟಿಪ್ಲೈ ಮಾಡೋಣ ಏನಾಗುತ್ತೆ? 5 1 5, 5 7 10, 10 ಇಂಟು 170 ಎಷ್ಟಾಗುತ್ತೆ? 110 ಇಂಟು 17, ಸಾರಿ 5 7 10, 10 17 170, 170 ಇಂಟು 11, 170 ಇಂಟು 11 ಎಷ್ಟಾಗುತ್ತೆ? 1 8 1 8 7 0 ಈ ರೀತಿ ಆಗುತ್ತೆ. 1870, 1870 ಇದಕ್ಕೆ ಪ್ಲಸ್ 2 ಐತೆ, ಎಷ್ಟಾಗುತ್ತೆ? 1872 ಆಗುತ್ತೆ. ನೋಡ್ರಿ, 17 ಇಂಟು 5 ಇಂಟು 11 ಇಂಟು 2, 5 7 10, 10 17 170, 170 11 1870. ಬಂದ ಉತ್ತರಕ್ಕೆ ಪ್ಲಸ್ 2 ಮಾಡಿದ್ರೆ 1870ಕ್ಕೆ 2 ಕೂಡಿಸಿದ್ರೆ 1872. ಹೌದಾ? ಈಗ ನೋಡ್ರಿ, ಕೊನೆಯಲ್ಲಿ 2 ಅಂತ ಐತಲ್ಲ, ಸಮಸಂಖ್ಯೆ. ಇದು ಎರಡರ ಬಗ್ಗೆ ಐತಲ್ಲ, ಎರಡರಿಂದ ಕಡ್ ತಗೋತಾನೆ, ಇಲ್ಲಿ ಎರಡರಿಂದ ಕಡ್ ತಗೋತಂದ್ರೆ ಇದೊಂದು ಅವಿಭಾಜ್ಯ ಸಂಖ್ಯೆ ಅಲ್ಲ. ಇದು ಯಾವ ಸಂಖ್ಯೆ ಅಲ್ಲ? ಅವಿಭಾಜ್ಯ ಸಂಖ್ಯೆ ಅಲ್ಲ. ಅವಿಭಾಜ್ಯ ಸಂಖ್ಯೆ ಅಲ್ಲವೆಂದರೆ ಉಳಿದ ಸಂಖ್ಯೆಗೆ ನಾವೇನಂತ ಕರಿತೀವಿ? ಸಂಯುಕ್ತ ಸಂಖ್ಯೆ. ಆದ್ದರಿಂದ 1872 ಏನಾಗಿದೆ? ಒಂದು ಸಂಯುಕ್ತ ಸಂಖ್ಯೆ ಆಗಿದೆ ಅಂತ ಬರೀಬೇಕು ನೀವು. ಯಾಕಂದ್ರೆ ಅದು ಮಗ್ಗಿಯಲ್ಲಿ ಐತೆ, ಅದು 1872 ಅನ್ನೋದು ಮಗ್ಗಿಯಲ್ಲಿ ಐತಿ, ಅದಕ್ಕೆ ಆ ರೀತಿ ಬರ್ದ್ವಿ. ಕ್ಲಿಯರ್ ಆಗೈತಲ್ಲ? ನೆಕ್ಸ್ಟ್ ಏನ್ ನೋಡೋಣ ಅಂದ್ರೆ ಸೆವೆಂತ್ ಕ್ವಶನ್ ಇದೆ. 6/15, 6/15 ಇದರ ದಶಮಾಂಶ ವಿಸ್ತರಣೆ ಅಂದ್ರೆ ದಶಮಾಂಶದಲ್ಲಿ ಬರಿಬೇಕು. ಯಾವ ರೀತಿ? 6ಅನ್ನ ನಾ ಏನ್ ಮಾಡ್ತೇನೆ? 2 ಇಂಟು 3 ಬರ್ತೇನೆ. 15ಅನ್ನ ಹೆಂಗ್ ಬರ್ತೀನಿ? 5 ಇಂಟು 3, 2 3 6, 5 3 15. ಇಲ್ಲಿ 3 3 ಏನಾಯ್ತು? ಕ್ಯಾನ್ಸಲ್ ಆಯ್ತು. ಏನ್ ಸಿಕ್ತು? 2/5, 2/5 ಸಿಕ್ತು. ಬಟ್ ಇದು ಛೇದದಲ್ಲಿರುವಂತ ಸಂಖ್ಯೆ ನಾನು 10 ಮಾಡ್ಕೋಬೇಕಂದ, ಅಥವಾ 100 ಮಾಡ್ಕೋಬೇಕು, ಅಥವಾ 1000 ಮಾಡ್ಕೋಬೇಕು. ಏನ್ ಮಾಡ್ಕೋಬೇಕು? 10 ಅಥವಾ 100 ಅಥವಾ 1000 ಈ ರೀತಿ. ಬಟ್ ಇಲ್ಲಿ ಏನಿದೆ? 5 ಇದೆ. 5 ಇದ್ದಿದ್ದು 10 ಆಗ್ಬೇಕಂದ್ರೆ ಏನ್ ಮಾಡ್ಬೇಕು ಹೇಳಿ? 2 ಗುಣಿಸ್ಬೇಕು. ಅದಕ್ಕೆ ನಾ ಏನ್ ಮಾಡ್ತೇನೆ? ಕೆಳಗಡೆ 2 ಗುಣಿಸ್ತೀನಿ, ಮತ್ತೆ ಮೇಲೆ ಅಂಶ ಮತ್ತೆ ಛೇದಗಳಕ್ಕೆ 2 ಗುಣಿಸ್ತೀನಿ, ಬ್ಯಾಲೆನ್ಸ್ ಮಾಡ್ಬೇಕಂತ. ಅವಾಗ ಏನಾಗುತ್ತೆ ಹೇಳೋದು? ಯಾಕೆ 2 ಗುಣಿಸ್ತೀನಿ ಹೇಳಿ? 5 ಏಳು ಎಷ್ಟು ಆಗ್ಬೇಕು? ಅದು 10 ಆಗ್ಬೇಕು. ಮೊದಲೇದಾಗ ನೋಡ್ರಿ, 6ಅನ್ನ 2 ಇಂಟು 3 ಅಂತ ಬರ್ದ್ರಿ, 15ಅನ್ನ 5 ಇಂಟು 3 ಅಂತ ಬರ್ದ್ರಿ. 3 3 ಕ್ಯಾನ್ಸಲ್ ಆಯ್ತು. 5 ಇದ್ದಿದ್ದು ಏನಾಗ್ಬೇಕು? 10 ಆಗ್ಬೇಕು. ಕೆಳಗಡೆ 5 ಇತ್ತಲ್ಲ, ಇದು 10 ಆಗ್ಬೇಕು. 10 ಆಗ್ಬೇಕಂದ್ರೆ ಏನ್ ಮಾಡ್ಬೇಕು? ಇಲ್ಲಿ 2 ಗುಣಿಸ್ಬೇಕು, ಮೇಲೆ 2 ಗುಣಿಸ್ಬೇಕು. ಅವಾಗ ಏನಾಯ್ತು? 2 ಏಳೆ 4, ಮೇಲ್ದ ಛೇದದ್ ನೋಡಿ, ಇದು ಅಂಶದ್ ನೋಡ್ರಿ, 2 ಏಳೆ 4, 5 ಏಳೆ 10, 4/10 ಅಂದ್ರೆ ಎಷ್ಟು? 0.4. ಇದೇ ಏನಿದೆ? ದಶಮಾಂಶ ವಿಸ್ತರಣೆ. ಈ ರೀತಿಯಾಗಿ ದಶಮಾಂಶ ವಿಸ್ತರಣೆಯನ್ನು ಮಾಡೋದು. ಬಟ್ ಕೆಳಗಡೆ 10 ಅಥವಾ 100 ಅಥವಾ 1000 ಈ ರೀತಿ ತಂದ್ವಿ ಅಂದ್ರೆ ನಮ್ಗೆ ದಶಮಾಂಶದಲ್ಲಿ ತರಲು ನಮ್ಗೆ ಏನಾಗುತ್ತೆ? ಈಸಿ ಆಗುತ್ತೆ. ನೆಕ್ಸ್ಟ್ ಯಾವ ರೀತಿ ಕ್ವಶನ್ ಕೇಳ್ತಾನೆ ನೋಡ್ರಿ. 2 ಅಂಕದ ಪ್ರಶ್ನೆಗಳು. ಇಷ್ಟೊತ್ತೊಳಗು ನಾವು ನೋಡಿದ್ದು ನಾವು 1 ಅಂಕದ ಪ್ರಶ್ನೆ. ಈಗ ಬರ್ತಿರೋದು 2 ಅಂಕದ ಪ್ರಶ್ನೆ. 2 ಅಂಕದ ಪ್ರಶ್ನೆ ಏನಿದೆ? 5 ಪ್ಲಸ್ √6 ಅನ್ನ ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸ್ಬೇಕು ನಾವು.
ಈ ರೀತಿ ಏನು ಲೆಕ್ಕಗಳು ಬರ್ತಾವಲ್ಲ, ಇದಕ್ಕೆ ನಾವೇನ್ ಮಾಡ್ಬೇಕಂದ್ರೆ ಕಾಂಟ್ರಾಡಿಕ್ಷನ್ ಎಂಬ ಮೆಥಡ್ ಅನ್ನ ಯೂಸ್ ಮಾಡ್ಬೇಕು. ಕಾಂಟ್ರಾಡಿಕ್ಷನ್ ಎಂಬ ಮೆಥಡ್ ಏನ್ ಹೇಳುತ್ತಂದ್ರೆ, ಈಗ ಫಾರ್ ಎಕ್ಸಾಂಪಲ್ 5 ಎಂಬುದು ಒಂದು, ಈ ಮೆಥಡ್ ಅನ್ನ ಎಕ್ಸ್ಪ್ಲೇನ್ ಮಾಡತ್ತೇನೆ. ಕಾಂಟ್ರಾಡಿಕ್ಷನ್ ಮೆಥಡ್ ಅಂದ್ರೆ ಏನಂತೀವಿ, 5 ಎಂಬುದು ಒಂದು ಬೆಸ ಸಂಖ್ಯೆ ಅಂತ ಪ್ರೂವ್ ಮಾಡ್ಬೇಕಂತ ಐತಿ. 5 ಎಂಬ ಇದೊಂದು ಬೆಸ ಸಂಖ್ಯೆ ಅಂತ ಪ್ರೂವ್ ಮಾಡ್ಬೇಕು, ಇದು ಕ್ವಶನ್ ನಮಗೆ. ಇದನ್ನ ಕಾಂಟ್ರಾಡಿಕ್ಷನ್ ಮೆಥಡ್ ಇಂದ ಯಾವ ರೀತಿ ಪ್ರೂವ್ ಮಾಡ್ತೇವೆ ಅಂದ್ರೆ, ಈಗ 5 ಬೆಸ ಸಂಖ್ಯೆ ಅಂತ ಪ್ರೂವ್ ಮಾಡಲ್ಲ, ನಾ ಏನ್ ಪ್ರೂವ್ ಮಾಡೋದನ್ನಲ್ಲ, ನಾ ಏನ್ ಅನ್ಬೇಕು, ಇಲ್ಲ 5 ಒಂದು ಸಮ ಸಂಖ್ಯೆ ಅನ್ಬೇಕು. ಅಂದ್ರೆ ಅವ್ನು ಹೇಳಿದ್ದನ್ನ ನಾವು ಒಬ್ಬಾರ್ದು, ಇಷ್ಟು ಈಸಿಯಾಗಿ ಒಬ್ಬಾರ್ದು ನಾವು. ಅವ ಏನಂದ, 5 ಅಂದ್ರೆ ಬೆಸ ಸಂಖ್ಯೆ ಅಂತ ಸಾಧಿಸಂದ್ರ ನಾವು ಅದನ್ನ ಅಲ್ಲ ಅನ್ಬೇಕು. 5 ಬೆಸ ಸಂಖ್ಯೆ ಅಲ್ಲ, 5 ಅನ್ನೋದೊಂದು ಸಮಸಂಖ್ಯೆ. 5 ಅನ್ನೋದೊಂದು ಸಮಸಂಖ್ಯೆ. ಸಮಸಂಖ್ಯೆ ಎಲ್ಲ ಎಷ್ಟರಿಂದ ಭಾಗಬೇಕು? 2ರಿಂದ. ಬಟ್ ಭಾಗ್ಸಕ್ ಹೋಗಿ ಅದು ಭಾಗ ಹೋಗಂಗಿಲ್ಲ, ಭಾಗ ಹೋಗಂಗಿಲ್ಲ. ಹಾ ಹೌದು, ನಮ್ಮ ಊಹೆ ತಪ್ಪಾಗೈತಿ, 5 ಅನ್ನೋದು ಬೆಸ ಸಂಖ್ಯೆ ಅಲ್ಲ, ಇದು ಯಾವ ಸಂಖ್ಯೆ, ಸಾರಿ ಸಮ ಸಂಖ್ಯೆ ಅಲ್ಲ, ಅದು ಯಾವ ಸಂಖ್ಯೆ, ಬೆಸ ಸಂಖ್ಯೆ ಅಂತ ವಾಪಸ್ ಅವ್ನು ಹೇಳಿದ್ದನ್ನ ಅವ್ನಿಗೆ ಹೇಳ್ಬಿಡ್ಬೇಕು. ಇದಕ್ಕೆ ನಾವ್ ಯಾವ ಮೆಥಡ್ ಅಂತೀವಿ? Contradiction method. ಅಥವಾ ಇನ್ನೊಂದು ಹೇಳ್ತೇನೆ ನೋಡ್ರಿ, 10 ಅನ್ನೋದೊಂದು ಸಮ ಸಂಖ್ಯೆ ಅಂತ ಸಾಧಿಸ್ಬೇಕು. ಅದನ್ನ ಕ್ವಶನ್ ಕೇಳಿದಾನ, 10 ಅನ್ನೋದು ಸಮ ಸಂಖ್ಯೆ ಅಂತ ಸಾಧಿಸಂದಾಗ ನಾ ಏನ್ ಅನ್ಬೇಕು, ಏ ಅಲ್ಲ, 10 ಅನ್ನೋದು ಬೆಸ ಸಂಖ್ಯೆ ಅನ್ಬೇಕು. ಅದಕ್ಕೆ ವಾಪಸ್ ಉಲ್ಟಾ ಅವಂಗೆ 10 ಬೆಸ ಸಂಖ್ಯೆ, ಹಂಗಂದ್ರೆ ಬೆಸ ಸಂಖ್ಯೆ 2ರಿಂದ ಭಾಗ ಹೋಗಂಗಿಲ್ಲ. ಹಾ ಹೌದು, ಭಾಗ ಹೋಗಂಗಿಲ್ಲ ಅಂತ ನೋಡ್ತೇವಿ, ಅದು ನೋಡಿದ್ರೆ ಭಾಗ ಹೋಗ್ಬಿಡ್ತೈತಿ. ಎಷ್ಟು ಬಂದ್ಬಿಡ್ತೈತಿ? 5. ಏ ಹೌದಲ್ಲ, ಭಾಗ ಹೊಂಟೈತಲ್ಲ ಅಂತೇಳಿ ನಮ್ಮ ಊಹೆ ತಪ್ಪಾಗಿದೆ, 10 ಅನ್ನೋದು ಬೆಸ ಸಂಖ್ಯೆ ಅಲ್ಲ, ಅದ್ ಯಾವ ಸಂಖ್ಯೆ, ಸಮ ಸಂಖ್ಯೆಪ, ನೀ ಹೇಳಿದ್ದ ಕರೆಕ್ಟ್ ಐತೆ ಅಂತೇಳಿ ಹೇಳ್ಬಿಡ್ಬೇಕು. ಇದಕ್ಕೆ ಯಾವ ಮೆಥಡ್ ಅಂತ ನಾವು ಕಾಂಟ್ರಡಿಕ್ಷನ್ ಮೆಥಡ್ ಅಂತ ಕರಿತೀವಿ. ಈಗ ಇದೇ ಮೆಥಡ್ ಅನ್ನ ಯೂಸ್ ಮಾಡ್ಕೊಂಡು ನಾವೇನ್ ಮಾಡ್ಬೇಕೀಗ, ಇಲ್ಲಿ ಬರುವಂತ ಲೆಕ್ಕಗಳನ್ನ ಸಾಲ್ವ್ ಮಾಡ್ಬೇಕು. ಏನೈತಿ, 5 + √6 ಅನ್ನ ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಂತೈತಿ. ಹಂಗಂದ್ರೆ ಇದಕ್ಕೆ ಪರಿಹಾರ ಯಾವ ರೀತಿ ಇದೆ? ಪರಿಹಾರ ಕಾಂಟ್ರಡಿಕ್ಷನ್ ಮೆಥಡ್ ಪರಿಹಾರ ಇದಕ್ಕೆ ಏನಂತ ಅಲ್ಲ, 5 + √6 ಅನ್ನೋದು ಇದೊಂದು ಯಾವ ಸಂಖ್ಯೆ, ಇದೊಂದು ಭಾಗಲಬ್ಧ ಸಂಖ್ಯೆ ಆಗಿದೆ ಅಂತ ನಾವು ತಿಳ್ಕೊಬೇಕು. ಅವ ಹೇಳಿದ್ದೇನ ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಿ, ನಾ ಏನ್ ತಿಳ್ಕೊಂಡೆ ಅದ್ರ ಉಲ್ಟಾ ತಿಳ್ಕೊಂಡೆ, ಏನ ಇಲ್ಲಪ್ಪ ಇದೊಂದು ಭಾಗಲಬ್ಧ ಸಂಖ್ಯೆ ಆಗಿದೆ. ಹಂಗಂದ್ರೆ ಭಾಗಲಬ್ಧ ಸಂಖ್ಯೆ ಅಂದ್ರೆ ಏನು? ಯಾವ ಸಂಖ್ಯೆಯು ಪಿ ಬೈ ಕ್ಯೂ ರೂಪದಲ್ಲಿ ಇರ್ತದೆ ಅಂತ ಸಂಖ್ಯೆಗೆ ನಾವೇನಂತೀವಿ? ಭಾಗಲಬ್ಧ ಸಂಖ್ಯೆ ಅಂತೀವಿ. ಹಂಗಂದ್ರೆ 5 + √6 ಅನ್ನ ನಾ ಏನಂತ ಬರ್ತೀನಿ? ಪಿ ಬೈ ಕ್ಯೂ ಅಂತ ಬರ್ತೀನಿ. ಯಾಕೆ ಪಿ ಬೈ ಕ್ಯೂ ಅಂತ ಬರ್ತೀನಿ ಹೇಳ್ರಿ? ಯಾಕಂದ್ರೆ ನಾನು ಏನಂತ ತಿಳ್ಕೊಂಡೇನಿ, ಭಾವಿಸಿ ನಾನು 5 + √6 ಅನ್ನ ಭಾಗಲಬ್ಧ ಸಂಖ್ಯೆ ಅಂತ ಭಾವಿಸೀನಿ. ಹಂಗಂದ್ರೆ ಭಾಗಲಬ್ಧ ಸಂಖ್ಯೆ ಅಂದ್ರೆ ಅದು is equal to ಎದಕ್ಕೆ ಸಮ ಇರ್ತೈತಿ? 5 ಪಿ ಬೈ ಕ್ಯೂ ಸಮ ಇರ್ತೈತಿ. ಅದು 5 + √6 ಎದಕ್ಕೆ ಸಮ ಇರ್ತೈತಪ್ಪ? ಪಿ ಬೈ ಕ್ಯೂ ಸಮ ಇರ್ತೈತಿ. ನೆಕ್ಸ್ಟ್ ಇದನ್ನ ಸಾಲ್ವ್ ಮಾಡ್ಬೇಕು. ಏನ್ ಮಾಡೋಣ? √6 ಅನ್ನ ಇಲ್ಲಿ ಇಡೋಣ, ಪಿ ಬೈ ಕ್ಯೂ ನ ಇಲ್ಲಿ ಇಡೋಣ, ಈ +5 ನ ಈ ಕಡೆ ಕಳ್ಸೋಣ, ಅದೇನಾಗುತ್ತೆ? -5. ಕ್ಲಿಯರ್ ಆಗಿದೆ? ನೆಕ್ಸ್ಟ್ ಏನ್ ಮಾಡೋಣ? √6 is equal to ಏನಾಗಿದೆ? ಪಿ ಬೈ ಕ್ಯೂ ಐತಲ್ಲ, ಇದನ್ನ ಕ್ಯೂ ಮಲ್ಟಿಪ್ಲೈ ಮಾಡೋಣ. ಕ್ಯೂ ಮಲ್ಟಿಪ್ಲೈ ಮಾಡಿದ್ರೆ ಏನಾಗುತ್ತೆ? ಕ್ಯೂ is equal to ಏನಾಗುತ್ತೆ? 5 ಇಂಟು ಕ್ಯೂ ಎಷ್ಟಾಗುತ್ತೆ? 5 Q divided by Q.
ಅರ್ಥ ಆಗುತ್ತಲ್ಲ ನೋಡ್ರಿ, ಏನ್ ಮಾಡಿದ ನಾನು? 5 into q, 5 q whole divided by q ಆಗುತ್ತೆ. ಹಂಗಂದ್ರೆ ನೀವು LHS ಮತ್ತು RHS ಅನ್ನ ನೋಡ್ರಿ. LHS ಒಳಗಿನ √6 ಇದೆ, RHS ಒಳಗಿನ p minus 5 q divide by q ಇದೆ. ಹಂಗಂದ್ರೆ ಏನಾಗುತ್ತೆ ಅಂದ್ರೆ RHS part ನಲ್ಲಿ ಅಂಶ ಐತಿ ಮತ್ತೆ ಛೇದ ಐತಿ. ಹಂಗಂದ್ರೆ ಇದು ಯಾವ ಸಂಖ್ಯೆ? ಒಂದು ಭಾಗಲಬ್ಧ ಸಂಖ್ಯೆ. ಬಟ್ ಇದ್ರಾಗ ಅಂಶ ಮತ್ತೆ ಛೇದ ಇಲ್ಲ ಅಂದ್ರೆ ಏನಿದೆ? ಅಭಾಗಲಬ್ಧ ಸಂಖ್ಯೆ ಇದು. ಹಂಗಂದ್ರೆ LHS ನಲ್ಲಿ ಅಭಾಗಲಬ್ಧ ಸಂಖ್ಯೆ ಬಂದ್ರೆ RHS ನಲ್ಲಿ ಭಾಗಲಬ್ಧ ಸಂಖ್ಯೆ ಬರ್ತಿದೆ. ಅವಾಗ ನಾವು ಬರೀಬೇಕು, ಇದು ನಮ್ಮ ಊಹೆ ಏನಾಗಿದೆ? ನಮ್ಮ ಊಹೆ ತಪ್ಪಾಗಿದೆ. ನಮ್ಮ ಊಹೆ ತಪ್ಪಾಗಿದೆ. ಏನ್ ತಪ್ಪಾಗಿದೆ? ನಮ್ಮ ಊಹೆ ಏನ್ ಮಾಡ್ಕೊಂಡಿದ್ದೆ ನಾವು? 5 plus √6 ಅನ್ನ ಭಾಗಲಬ್ಧ ಸಂಖ್ಯೆ ಅಂತ ಊಹೆ ಮಾಡ್ಕೊಂಡಿದ್ವಿ. ಬಟ್ ಈಗ ತಪ್ಪ ಅನ್ಸ್ತದ. ಯಾಕೆ ಹೇಳು? LHS ನಲ್ಲಿ ಅಭಾಗಲಬ್ಧ ಇದೆ ಅಂದ್ರೆ ಅಂಶ ಛೇದ ಇಲ್ಲ. ಬಟ್ RHS ನಲ್ಲಿ ಅಂಶ ಛೇದ ಇದೆ. ಅಂಶ ಅಂದ್ರೆ p minus 5 q, ಛೇದ ಅಂದ್ರೆ ಕ್ಯೂ. ಆದ್ರಿಂದ ಇದು ಈ ಕಡೆ ಅಭಾಗಲಬ್ಧ, ಈ ಕಡೆ ಭಾಗಲಬ್ಧ ಅಂದ್ರೆ ನಮ್ಮ ಊಹೆ ತಪ್ಪಾತು. ತಪ್ಪಾಗಿ ಏನಂತ ನಾವು ವಾಪಸ್ ಬರಿಬೇಕು? ಏನಂತ? 5 ಪ್ಲಸ್ √6 ಅನ್ನೋದೇನಿದೆ ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಬರಿಬೇಕು. ಅಭಾಗಲಬ್ಧ ಸಂಖ್ಯೆ ಅಂತ ಬರಿಬೇಕು. ಅರ್ಥ ಆಗಿದೆಯಪ್ಪ? ಭಾಗಲಬ್ಧ ಸಂಖ್ಯೆ ಅಂತ ತಿಳ್ಕೊಂಡ್ವಿ, ಅದಾಗ್ಲಿಲ್ಲ, ಅದಕ್ಕೆ ವಾಪಸ್ ಅಭಾಗಲಬ್ಧ ಸಂಖ್ಯೆ ಅಂತ ಬರೆಯೋದು. ನೆಕ್ಸ್ಟ್ ಕ್ವಶನ್ ನೋಡ್ರಿ, 2 √3 ಮೈನಸ್ 4 ಅಗೇನ್ ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಿ. ಮತ್ತೆ ಯಾವ ಮೆಥಡ್ ಯೂಸ್ ಮಾಡ್ಬೇಕು? Contradiction method. ಏನಂತ ಪರಿಹಾರ ನೋಡ್ರಿ. ಇಲ್ಲ, 2 √3 ಮೈನಸ್ 4 ಎಂಬುದು ಇದೊಂದು ಭಾಗಲಬ್ಧ ಸಂಖ್ಯೆ ಅಂತ ತಿಳ್ಕೊಬೇಕು. ಯಾವ ಸಂಖ್ಯೆ ಇದು? ಭಾಗಲಬ್ಧ ಸಂಖ್ಯೆ. ಭಾಗಲಬ್ಧ ಸಂಖ್ಯೆ ಅಂದ್ರೆ ಯಾವ ರೂಪದಾಗ ಇರ್ತೈತಿ ಇದು? ಪಿ ಬೈ ಕ್ಯೂ ರೂಪದಾಗ ಇರ್ತೈತೆ. ಹಂಗಂದ್ರೆ 2 √3 ಇಲ್ಲಿ ಇರ್ಲಿ, ಪಿ ಬೈ ಕ್ಯೂ ಇಲ್ಲಿ ಇರ್ಲಿ, ಮೈನಸ್ 4 ಇದ್ದೇನಾತ್ಪ ಈ ಕಡೆ ಬಂದು ಪ್ಲಸ್ 4 ಆತು. ಮೈನಸ್ 4 ಈ ಕಡೆ ಬಂದ್ರೆ ಏನಾಯ್ತು? ಪ್ಲಸ್ 4. ಈಗ ಇಂಟು 2 ಐತಲ್ಲ, ಅದನ್ನ ಡಿವೈಡ್ ಬೈ 2 ಮಾಡ್ತೇನೆ. ಅವಾಗ ಏನಾಯ್ತು? √3 is equal to p divided by ಇದು 2 ಇದು ತೆಳಗೆ ಬರ್ತದೆ, ಕ್ಯೂ ಇದ್ದಿದ್ದು 2 ಕ್ಯೂ ಆಗುತ್ತೆ. ಅದೇ ರೀತಿ 4 ಇತ್ತಲ್ಲ, ಇಂಟು 2 ಇದ್ದಿದ್ದು ಏನಾಗುತ್ತೆ? ಡಿವೈಡ್ ಬೈ 2. ಅಂದ್ರೆ ಇವಂಗೂ ಕ್ಯೂಗ್ನ ಬಾಜುನು 2 ಬರ್ತೈತೆ ಮತ್ತೆ 4 ಬಾಜುನು 2 ಬರ್ತೈತೆ, ತೆಳಗೆ 2 ಬರ್ತೈತೆ. ಯಾಕೆ ಹೇಳು? ಇಂಟು 2 ಇದ್ದಿದ್ದು ಡಿವೈಡ್ ಬೈ 2 ಆಗಿದೆ. ಅವಾಗ ಏನಾಗುತ್ತೆ ಹೇಳೋದು? √3 ನೋಡಿದಾಗ ನೀವು ಇಲ್ಲಿ ಪಿ ಬೈ 2 ಕ್ಯೂ ಅಂದ್ರೆ ಅಂಶ ಮತ್ತೆ ಛೇದ ಇದೆ. ಇದೊಂದು ಯಾವ ಸಂಖ್ಯೆ ಇದೆ? ಭಾಗಲಬ್ಧ ಸಂಖ್ಯೆ ಇದು. ಅರ್ಥ ಆಗುತ್ತಲ್ಲ? ನೋಡ್ರಿ, ಈ ಕಡೆ ಯಾಕಂದ್ರೆ ಏನ್ ಬಂದೈತಿ? ಅಭಾಗಲಬ್ಧ ಸಂಖ್ಯೆ ಬಂದೈತಿ. ಯಾಕಂದ್ರೆ √3 ರೂಟ್ ಒಳಗಿದ್ದಿಲ್ಲ ಅಭಾಗಲಬ್ಧ ಸಂಖ್ಯೆ. ಬಟ್ ಇಲ್ಲಿ ನೋಡ್ರಿ, ಪಿ ಬೈ 2 ಕ್ಯೂ ಭಾಗಲಬ್ಧ, 4 ಬೈ 2 ಅಗೇನ್ ಇದು ಭಾಗಲಬ್ಧ. ಹಂಗಂದ್ರೆ ಈ ಭಾಗಲಬ್ಧ ಪ್ಲಸ್ ಭಾಗಲಬ್ಧ ಓಲ್ ಸಂಖ್ಯೆನ ಏನಾಗುತ್ತೆ? ಅದು ಭಾಗಲಬ್ಧ. ಬಟ್ ಈ ಕಡೆ ಅಭಾಗಲಬ್ಧ. ಹಂಗಂದ್ರೆ ನಾವೇನ್ ಮಾಡ್ಬೇಕು? ನಮ್ಮ ಊಹೆ ತಪ್ಪಾಗಿದೆ. ನಮ್ಮ ಊಹೆ ಏನು? 2 √3 ಮೈನಸ್ 4 ಅನ್ನೋದು ಭಾಗಲಬ್ಧ ಸಂಖ್ಯೆ ಅನ್ನೋದು ನಮ್ಮ ಊಹೆ. ಬಟ್ ಅದು ತಪ್ಪಾತು. ಅಗೇನ್ ಅದೇ ಸ್ಟೇಟ್ಮೆಂಟ್ ನಾವು ಬರ್ದಿದ್ದ ಅವ್ನು ಬರ್ದ್ಬಿಡ್ಬೇಕು. ಏನಂತ? 2 √3 ಮೈನಸ್ 4 ಇದೊಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ ಅಂತೇಳಿ ಫೈನಲ್ ಲಾಸ್ಟ್ ಸಾಧಿಸಿದೆ ಅಂತ ಬರಿಬೇಕು. ಸೇಮ್ ಮೆಥಡ್ ಇದು. ಎರಡನೇದು ಏನೈತಲ್ಲ ಅದೇ, ಒಂದೇದೇನಿದೆ ಅಲ್ಲ ಅದೇ ಸೇಮ್ ಮೆಥಡ್ ಅನ್ನ ಇದನ್ನು ನಾವು ಸಾಲ್ವ್ ಮಾಡಿದ್ದು.
ನೆಕ್ಸ್ಟ್ ಏನಿದೆ, ಇದೊಂದು ಬಹಳ ಇಂಪಾರ್ಟೆಂಟ್ ಕ್ವಶನ್ ಇದು. √2 ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಿ ಅಂತ ಇದೆ. ಈ ರೀತಿ ಕ್ವಶನ್ಸ್ ಗಳನ್ನು ಕೇಳ್ಬೋದು. ಈ ರೀತಿ ಇರುವಂತ ಕ್ವಶನ್ ಗಳನ್ನ ಯಾವ ರೀತಿ ಮಾಡ್ಬೇಕಂದ್ರೆ ಅಗೇನ್ ಕಾಂಟ್ರಡಿಕ್ಷನ್ ಮೆಥಡ್. ಏನಂತ, √2 ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ ಅಂತ ಭಾವಿಸ್ಬೇಕು. ಭಾಗಲಬ್ಧ ಸಂಖ್ಯೆ ಆಗಿದೆ ಅಂತ ಭಾವಿಸಿದ್ವಿ ಅಂದ್ರೆ ನಾವೇನಂತ ಬರಿತೀವಿ, √2 ಅನ್ನ ಏನಂತ ಬರಿತೀವಿ ನಾವು, √2 is equal to ಏನಂತ ಪಿ ಬೈ ಕ್ಯೂ ಅಂತ ಬರಿತೀವಿ. ಇಲ್ಲಿ ಪಿ ಮತ್ತೆ ಕ್ಯೂಗಳು ಸಹ ಅವಿಭಾಜ್ಯಗಳು. ಸಹ ಅವಿಭಾಜ್ಯ ಅಂದ್ರೆ ನಾನು ನಿಮ್ ಕೈ ಹೇಳ್ತೇನೆ ಇಲ್ಲಿ, ಸಹ ಅವಿಭಾಜ್ಯ ಅಂದ್ರೆ ಸಹ ಅವಿಭಾಜ್ಯ ಸಂಖ್ಯೆಗಳು. ನೋಡ್ರಿ, 4 ಮತ್ತೆ 8 ಇದು ಸಹ ಅವಿಭಾಜ್ಯ ಅಲ್ಲ. ಇದು ಯಾಕೆ ಹೇಳ್ರಿ, ಇದು ಕಡ್ತಾ ಹೋಗುತ್ತೆ. 2 7 4, 2 4 8. ಮತ್ತೆ 2 ಮತ್ತೆ 4 ಅವಿಭಾಜ್ಯ ಸಹ ಅವಿಭಾಜ್ಯ ಸಂಖ್ಯೆ ಅಲ್ಲ. ಯಾಕೆ ಹೇಳ್ರಿ, ಇದು ಇನ್ನೂ ಕಡ್ತೋಗುತ್ತೆ. ಯಪ್ಪ, 2 1 2, 2 7 4. ಬಟ್ 1 ಮತ್ತೆ 2 ಅಗೇನ್ ಕಡ್ತೋಗುತ್ತಪ್ಪ? ಇಲ್ಲ. ಹಂಗಂದ್ರೆ 1 ಮತ್ತೆ 2 ನೀವು ಸಹ ಅವಿಭಾಜ್ಯ ಸಂಖ್ಯೆಗಳು ಅನ್ನೋದು. ಹಂಗಂದ್ರೆ ನಾನು √2 ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಂದ ನಾ ಏನಂತ ಬರ್ಕೊಂಡೆ, ನನ್ನ ಊಹೆ ಏನು, √2 ಒಂದು ಭಾಗಲಬ್ಧ ಸಂಖ್ಯೆ. ಅದಾದ್ಮೇಲೆ ಭಾಗಲಬ್ಧ ಸಂಖ್ಯೆ ಯಾವ ರೂಪದಾಗ ಇರ್ತೈತಿ, ಪಿ ಬೈ ಕ್ಯೂ ರೂಪದಲ್ಲಿ. ಬಟ್ ಪಿ ಮತ್ತೆ ಕ್ಯೂ ಕಡ್ತೋಗಂಗಿಲ್ಲ. ಇದು ಪಿ ಇಂದ ಕ್ಯೂ ಕಡ್ತೋಗಲ್ಲ, ಕ್ಯೂ ಇಂದ ಪಿ ಕಡ್ತೋಗಲ್ಲ. ಇದೊಂದು ಕಂಡೀಷನ್ ಅಂತ ಬರ್ಕೋಬೇಕು ನಾವಿಲ್ಲಿ. ನೆಕ್ಸ್ಟ್ ಏನ್ ಮಾಡ್ಬೇಕು ಹೇಳ್ರಿ, ಪಿ is equal to ಈ ಕ್ಯೂ ಅನ್ನ ಅಲ್ಲಿ ಮಲ್ಟಿಪ್ಲೈ ಮಾಡ್ಬೇಕು, ಏನಾಗ್ತದೆ, √2 ಕ್ಯೂ ಆಗುತ್ತದೆ, ಹೌದಲ್ರು? ಡಿವೈಡ್ ಬೈ ಕ್ಯೂ ಇದ್ದಿದ್ದು ಏನಾಗ್ತದೆ, ಇಂಟು ಕ್ಯೂ ಆಗುತ್ತೆ. ನೆಕ್ಸ್ಟ್ ಬೋತ್ ಸೈಡ್ ಏನ್ ಮಾಡೋಣ, ಸ್ಕ್ವೇರ್ ಮಾಡೋಣ. ಸ್ಕ್ವೇರ್ ಮಾಡಿದ್ರೆ ಏನಾಗುತ್ತೆ, ಪಿ ಅನ್ನ ಸ್ಕ್ವೇರ್ ಮಾಡಿದ್ರೆ ಪಿ ಸ್ಕ್ವೇರ್ ಆಗುತ್ತೆ, √2 ನ ಸ್ಕ್ವೇರ್ ಮಾಡಿದ್ರೆ ಏನಾಗುತ್ತೆ, 2 ಆಗುತ್ತೆ, ಕ್ಯೂ ಅನ್ನ ಸ್ಕ್ವೇರ್ ಮಾಡಿದ್ರೆ ಏನಾಗುತ್ತೆ, ಕ್ಯೂ ಸ್ಕ್ವೇರ್ ಆಗುತ್ತೆ. ಈ 2 ಅನ್ನ ಈ ಕಡೆ ಕಳ್ಸೋಣ, ಅವಾಗ ಏನಾಗ್ತದೆ, P square by 2 is equal to Q square. ಅರ್ಥ ಆಗುತ್ತಲ್ಲ? ಈಗ ಈ ಅಭ್ಯಾಸದಲ್ಲಿ ಒಂದು ಏನಂತ ಒಂದು ಪ್ರಮೇಯ ಇತ್ತು. ಪ್ರಮೇಯ ಏನ್ ಹೇಳ್ತೈತಿ, ಪಿ ಸ್ಕ್ವೇರ್ ಅನ್ನ 2 ಭಾಗಿಸಿದರೆ, ಯಾರನ್ನ, ಪಿ ಸ್ಕ್ವೇರ್ ಅನ್ನ ನೋಡಿಲ್ಲ, ಪಿ ಸ್ಕ್ವೇರ್ ಏನ್ ಆಗೈತಿ, 2 ಭಾಗಿಸೈತೇನಿಲ್ಲ. ಹಂಗಂದ್ರೆ ಪಿ ಅನ್ನು ಕೂಡ 2 ಭಾಗಿಸುತ್ತದೆ. ಇದು ಪ್ರಮೇಯ ನೀವು ಆಲ್ರೆಡಿ ಕಲ್ತಿರಿ. ಯಾಕಂದ್ರೆ ಟೆಕ್ಸ್ಟ್ ಬುಕ್ ತೆಗೆದು ನೋಡ್ರಿ, ಈ ಅಭ್ಯಾಸ ಇದೆಯಲ್ಲಪ್ಪ, ಈ ಅಭ್ಯಾಸದ ನೆಕ್ಸ್ಟ್ ಒಂದ್ ಪೇಜ್ ಬಿಟ್ಟು ಏನೈತಂದ್ರೆ, ಒಂದ್ ಪೇಜ್ ಹಿಂದೆ ಏನೈತಂದ್ರೆ ಒಂದು ಪ್ರಮೇಯ ಐತಿ. ಏನದು, ಪಿ ಸ್ಕ್ವೇರ್ ನ 2 ಭಾಗಿಸಿದ್ರೆ ಪಿ ಅನ್ನು ಕೂಡ 2 ಭಾಗಿಸುತ್ತದೆ ಅಂತ ಒಂದು ಪ್ರಮೇಯ ಐತಿ. ಬೇಕಂದ್ರೆ ಚೆಕ್ ಮಾಡ್ರಿ. ಹಂಗಂದ್ರೆ ಒಂದ್ ವೇಳೆ ಪಿ ಅನ್ನ ಏನಾದ್ರೂ 2 ಭಾಗಿಸಿದ್ರೆ ಅದ್ರ ಬರುವಂತ ಉತ್ತರಕ್ಕೆ ನಾ ಏನಂತ ಕರಿತೀನಿ, ಎ ಅಂತ ಕರಿತೇನೆ. ಹಂಗ ಹೆಸರು ತಗೊಳೋದು. ಪಿ ಅನ್ನ 2 ಭಾಗಿಸಿದ್ರೆ ನೋಡ್ರಿ, ಪಿ ಸ್ಕ್ವೇರ್ ನ 2 ಭಾಗಿಸ್ತಾ, ಪಿ ಸ್ಕ್ವೇರ್ ನ 2 ಭಾಗಿಸಿದ್ರೆ ಪಿ ಅನ್ನು ಕೂಡ 2 ಭಾಗಿಸುತ್ತೆ. ಪಿ ಅನ್ನ ಏನಾದ್ರೂ 2 ಭಾಗಿಸಿದ್ರೆ ಅದಕ್ಕೆ ನಾ ಎ ಅಂತ ಕರಿತೇನೆ. ಹಂಗಂದ್ರೆ ಪಿ the value ಏನಾಯ್ತು, ಪಿ is equal to ಏನು, 2a. Clear ಆಗೈತಾ? ಇಲ್ಲಿವರೆಗೂ ಅರ್ಥ ಆಗೈತಲ್ಲಪ್ಪ ಇದು? ಇನ್ನೊಮ್ಮೆ ಹೇಳ, ಇದನ್ನ ಇನ್ನೊಮ್ಮೆ ಹೇಳೋದೇನು, ನೀವೇ ಏನ್ ಮಾಡ್ರಿ, ವಿಡಿಯೋನ ರಿಪೀಟ್ ಮಾಡಿ ಏನ್ ಮಾಡ್ರಿ ನೋಡ್ಬಿಡ್ರಿ. ಅರ್ಥ ಆಗುತ್ತಲ್ಲ? ಅಂದ್ರೆ ಅದನ್ನ ರಿಪೀಟ್ ಇನ್ನೊಮ್ಮೆ ಹೇಳ್ದಂಗೆ ಅದು. ನೆಕ್ಸ್ಟ್ ನಾವೇನ್ ಮಾಡೋಣ, ಮುಂದೆ ಏನ್ ಮಾಡ್ಬೇಕು, ಸ್ಟೆಪ್ ಬೈ ಸ್ಟೆಪ್ ನೋಡ್ತಾ ಹೋಗೋಣ.
ನೋಡ್ರಿ, ಈ ಕ್ವಶನ್ ಅನ್ನ ಮತ್ತೆ ಕಂಟಿನ್ಯೂ ಮಾಡೋಣ. ಇದ್ರಲ್ಲಿ ಏನಾಗುತ್ತೆ ಅಂದ್ರೆ, ಇಲ್ಲಿವರೆಗೂ ನಾವು ಮಾಡಿದ ನಂತರ ಏನ್ ಮಾಡ್ಬೇಕಂದ್ರೆ, ಇದು ಇಕ್ವೇಶನ್ ಬಹಳ ಇಂಪಾರ್ಟೆಂಟ್. ಯಾವ್ದೈತಲ್ಲ, P square is equal to 2 Q square. ಇದನ್ನ ನಾವೇನಂತ ಬರ್ಕೋಬೇಕಂದ್ರೆ ಇಕ್ವೇಶನ್ 1 ಅಂತ ಬರ್ಕೊಂಡಿರ್ಬೇಕು. ಇದನ್ನ ಬರ್ಕೊಂಡ ನಂತರ ಈ ವ್ಯಾಲ್ಯೂನ ಯಾವ್ದು P is equal to 2a ಐತಲ್ಲ, ಅದನ್ನ ಇಕ್ವೇಶನ್ 1 ರಲ್ಲಿ ಹಾಕ್ಬೇಕು. ನೋಡ್ರಿ, ಇಕ್ವೇಶನ್ 2 ಇನ್ ಇಕ್ವೇಶನ್ 1 ಏನಾಗುತ್ತೆ ಹೇಳ್ರಿ. ಇಕ್ವೇಶನ್ 1 ಏನೈತೆ ಅದನ್ನ ಫಸ್ಟ್ ಬರ್ಕೊಳ್ಳೋಣ. ಏನ P square is equal to 2 Q square ಅಂತ ಐತೆ. ಪಿ ವ್ಯಾಲ್ಯೂ ಏನಪ್ಪ? 2a. ಅದನ್ನ ಇದ್ರಾಗ ಹಾಕ್ರಿ. ಪಿ ಅಂದ್ರೆ 2a, ಮೇಲೆ ಏನ್ ಬರ್ಕೋಬೇಕು? Square is equal to 2 Q square. ಈಗ ಪಿ ಅಂದ್ರೆ 2a ಅಲ್ಲಪ್ಪ, ಇಲ್ಲಿ ಐತಿ ನೋಡು. ಪಿ ಸ್ಕ್ವೇರ್ ಅನ್ನ ಎರಡು ಭಾಗಿಸಿದ್ರೆ ಪಿ ಅನ್ನು ಕೂಡ ಎರಡು ಭಾಗಿಸುತ್ತದೆ. ಪಿ ಅನ್ನ ಎರಡು ಭಾಗಿಸಿದ್ರೆ ಅದ್ರ ಬರೋ ಉತ್ತರ ಎ. ಅಂದ್ರೆ ಪಿ ವ್ಯಾಲ್ಯೂ ತೆಗೆದ್ರೆ divide by 2 into 2, 2a, P equal to 2a. P equal to 2a ಅನ್ನ ಇಕ್ವೇಶನ್ 1 ರಲ್ಲಿ ಹಾಕೋಣ. ಅವಾಗ ಪಿ ಈಕ್ವಲ್ ಟು 2 ಹಾಕಿದೆ, ಮ್ಯಾಗ whole square is equal to 2 Q square. ಎರಡು ಏಳೆ ನಾಲ್ಕು, ನಾಲ್ಕು a square is equal to ಎರಡು ಕ್ಯೂ ಸ್ಕ್ವೇರ್. ಅವಾಗ ಏನ್ ಮಾಡೋಣ? ಎ ಸ್ಕ್ವೇರ್ ಇಲ್ಲಿ ಇಡೋಣ. ಅವಾಗ ಏನಾಗ್ತದೆ? 2 Q square divided by 4 ಆಯ್ತಾ? ಈಗ ಇಂಟು 4 ಇದ್ದಿದ್ದು ಏನಾಗುತ್ತೆ? ಡಿವೈಡ್ ಬೈ 4. ಅವಾಗ ಏನಾಗುತ್ತೆ? ಎರಡ ಒಂದ್ಲೆ ಎರಡು ಏಳೆ. ಅವಾಗ ಎ ಸ್ಕ್ವೇರ್ is equal to ಏನಾಯ್ತು? Q square divided by 2 ಆಯ್ತು. ಇದರ ಅರ್ಥ ಏನು? Q square divide by 2 ಅಂದ್ರೆ ಏನು? ಕ್ಯೂ ಸ್ಕ್ವೇರ್ ಅನ್ನ ಯಾರು ಭಾಗಿಸ್ತಾರ? ಎರಡು ಭಾಗಿಸ್ತಾನ. ಕ್ಯೂ ಸ್ಕ್ವೇರ್ ಅನ್ನ ಎರಡು ಭಾಗಿಸಿದ್ರೆ, ಪ್ರಮೇಯ ಇದು, ಕ್ಯೂ ಸ್ಕ್ವೇರ್ ನ ಎರಡು ಭಾಗಿಸಿದ್ರೆ ಕ್ಯೂ ಅನ್ನು ಕೂಡ ಏನ್ ಮಾಡ್ತದೆ? ಎರಡು ಭಾಗಿಸ್ತದೆ. ಕ್ಯೂ ಅನ್ನ ಏನಾದ್ರೂ ಎರಡು ಭಾಗಿಸ್ತಂದ್ರೆ ಅದ್ರ ಬರೋ ಉತ್ತರ ನಾವೇನನ್ನೋಣ? ಬಿ ಅನ್ನೋಣ. ಹಂಗಂದ್ರೆ ಕ್ಯೂ is equal to ಏನು? 2b. ಬೆಳಿತಾ ಇನ್ನೊಮ್ಮೆ ಹೇಳಪ್ಪ ನೋಡಿಲ್ಲ, Q square divide by 2 ಆತ. ಕ್ಯೂ ಸ್ಕ್ವೇರ್ ನ ಎರಡು ಭಾಗಿಸಿದ್ರೆ ಕ್ಯೂ ಅನ್ನು ಕೂಡ ಏನಾಗುತ್ತೆ? ಎರಡು ಭಾಗಿಸುತ್ತೆ. ಕ್ಯೂ ಅನ್ನ ಏನಾದ್ರೂ ಎರಡು ಭಾಗಿಸಿದ್ರೆ ಬರೋ ಉತ್ತರ ಬಿ. ನೋಡಿ, ಪಿ ಅನ್ನ ಏನಾದ್ರೂ ಎರಡು ಭಾಗಿಸಿದ್ರೆ ಬರೋ ಉತ್ತರ ಏನ? ಅಂದ್ರೆ ಕ್ಯೂ ಅನ್ನ ಎರಡು ಭಾಗಿಸಿದ್ರೆ ಬರೋ ಉತ್ತರ ಬಿ. ಅವಾಗ ಕ್ಯೂ is equal to ಏನಾಯ್ತು? 2b. Q ಅಂದ್ರೆ ಏನು? 2b. P ಅಂದ್ರೆ ಏನು? 2a. Q by 2, Q by 2 ಅಂದ್ರೆ ಬಿ. ಕ್ಯೂ ಅನ್ನ ಏನಾದ್ರೂ ಎರಡು ಭಾಗಿಸಿದ್ರೆ ಅದು ಬಿ. ಹಂಗಂದ್ರೆ Q is equal to 2b, P ಅಂದ್ರೆ 2a. Clear ಆಗಿತ್ತಲ್ಲ? ನಾನು ನಿಮ್ಗೆ ಏನ್ ಕಲ್ಸಿದ್ನೆ ಅಂದ್ರೆ ಪಿ ಮತ್ತು ಕ್ಯೂಗಳು ಸಹವಿಭಾಜ್ಯ. ಬಟ್ ಇಲ್ಲಿ ನೋಡ್ರಿ, ಪಿ ಬೈ ಕ್ಯೂ ನಾನು ನೋಡಿದ್ರೆ ಪಿ ಅಂದ್ರೆ ಹೆಸರು ಏನ್ ಹೇಳತೈತಿ? ಪಿ ಅಂದ್ರೆ ಏನು? 2a ಅನ್ನತೈತಿ. ಇಲ್ಲಿ ನೋಡ್ರಿ, ಪಿ ಅಂದ್ರೆ 2a, Q ಅಂದ್ರೆ ಏನು? 2b. P ಮತ್ತು ಕ್ಯೂಗಳು ಸಹವಿಭಾಜ್ಯ. ಸಹವಿಭಾಜ್ಯ ಅಂದ್ರೆ ಏನು? ಕಡ್ತಾ ಹೋಗಲ್ಲ. ಬಟ್ ಇಲ್ಲಿ ಏನಾಗತ್ತಾವು? ಪಿ ಮತ್ತು ಕ್ಯೂಗಳು ಏನ್ ಮಾಡ್ತಾವ? ಕಡ್ತಾ ಹೊಂಟಾವ್. ಇಲ್ಲಿ 2 2 ಕ್ಯಾನ್ಸಲ್ ಆಗತೈತಿ. ಹಂಗಂದ್ರೆ ನಮ್ಮ ಊಹೆ ಏನಾಯ್ತು ಇಲ್ಲಿ? ತಪ್ಪಾತು. ಹೇಳಿದ್ನಲ್ಲ ನಾನು. ಹಂಗಂದ್ರೆ ಇಲ್ಲಿ ಮಠ ಬರ್ದು ನಾವ್ ಹೇಳ್ಬೇಕು, ಪಿ ಮತ್ತೆ ಕ್ಯೂ ರಲ್ಲಿ.
ಪಿ ಮತ್ತು ಕ್ಯೂಗಳಲ್ಲಿ ಎರಡು ಸಾಮಾನ್ಯವಾಗಿ ಏನೈತೆ? ಎರಡಿದೆ. ಎರಡು ಎಂಬ ಸಾಮಾನ್ಯ ಅಪವರ್ತನ ಇದೆ. ಪಿ ಮತ್ತು ಕ್ಯೂಗಳಲ್ಲಿ ಎರಡು ಎಂಬ ಸಾಮಾನ್ಯ ಅಪವರ್ತನವಿದೆ. ಬಟ್ ಆದ್ರೆ ನಾವು ಏನ್ ತಗೊಂಡಿದ್ವಿ? ಪಿ ಮತ್ತು ಕ್ಯೂಗಳ ಸಹ ವಿಭಾಜ್ಯವಾಗಿದ್ದು ನಮ್ಮ ಊಹೆ ಏನಾಯ್ತು ಇಲ್ಲಿ? ತಪ್ಪಾಯ್ತು. ಯಾಕಂದ್ರೆ ಇದರಲ್ಲಿ ಎರಡಿದೆ, ಇದರಲ್ಲಿ ಎರಡಿದೆ. ನಮ್ಮ ಊಹೆ ತಪ್ಪಾಯ್ತು. ಆದ್ದರಿಂದ √2 ಒಂದೇನು ಇದೊಂದು ಭಾಗಲಬ್ಧ ಸಂಖ್ಯೆ ಅಂತ ನೀವು ಬರೀಬೇಕು. ಕ್ಲಿಯರ್ ಆಗಿತ್ತಾ? ನಾ ಏನ್ ಸ್ಟೇಟ್ಮೆಂಟ್ ಹೇಳಿದ್ ನಾನು ಬರ್ಕೊಂಡ್ರೆ, ನೋಟ್ ಡೌನ್ ಮಾಡ್ಕೊಂಡ್ರೆ ಏನ, ಪಿ ಮತ್ತೆ ಕ್ಯೂಗಳಲ್ಲೂ ಏನಿದೆ? ಎರಡು ಎಂಬ ಸಾಮಾನ್ಯ ಅಪವರ್ತನವಿದೆ. ಬಟ್ ಆದರೆ ನಾವು ಪಿ ಮತ್ತು ಕ್ಯೂಗಳು ಸಹ ವಿಭಾಜ್ಯ ಎಂದು ತಿಳಿದಿದ್ವಿ. ಆದ್ದರಿಂದ ನಮ್ಮ ಊಹೆ ಏನಾಗಿದೆ? ತಪ್ಪಾಗೈತಿ. ಸಹ ವಿಭಾಜ್ಯ ಆಗ್ಬೇಕಾಗಿತ್ತು, ಕಡ್ತು ಹೋಗ್ಬಾರ್ದಾಗಿತ್ತು ಅದು. ಬಟ್ ಇಲ್ಲಿ ಕಡ್ತು ಹೋಗಿದೆ, ಎರಡು ಎರಡು ಕಡ್ತು ಹೋಗೈತಿ. ಆದ್ದರಿಂದ ನಮ್ಮ ಊಹೆ ತಪ್ಪಾಯ್ತು. √2 ಒಂದೇನಿದು ಅಭಾಗಲಬ್ಧ ಸಂಖ್ಯೆ ಅಂತ ನಾವೇನ್ ಮಾಡ್ಬೇಕು? ಅಗೇನ್ ಬರಿಬೇಕು. ಅರ್ಥ ಆಗಿತ್ತಲ್ಲ? ಈ ರೀತಿ √2 ಅಷ್ಟಲ್ಲ, ನೀವು √5 ಅನ್ನ ಇದೇ ರೀತಿ ಸಾಲ್ವ್ ಮಾಡ್ಬೋದು. √5, √7 ಏನು ಮೆಥಡ್ ಏನು ಚೇಂಜ್ ಆಗಲ್ಲ. ಇದೇ ರೀತಿ ನೀವು ಸಾಲ್ವ್ ಮಾಡಿದ್ರೆ ನಿಮ್ಗೆ ಏನಾಗುತ್ತೆ? ಆನ್ಸರ್ ಸಿಗುತ್ತೆ. ಬಟ್ ಇದು ಇಂಪಾರ್ಟೆಂಟ್ ಕ್ವಶನ್ ಆಗಿದೆ. ಈ ರೀತಿ ಕ್ವಶನ್ಗಳು ನಿಮ್ಮ ಆನ್ಯುವಲ್ ಎಕ್ಸಾಮ್ ನಲ್ಲಿ ರಿಪೀಟೆಡ್ ಆಗಿ ಕೇಳಿದಾನೆ. ಒಂದ್ ವೇಳೆ ನಿಮ್ಗೆ ಏನಾದ್ರೂ ಡೌಟ್ಸ್ ಇದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಏನ್ ಮಾಡಿದೆ ನಾನು ಆ ಲಿಂಕ್ ಕೊಟ್ಟಿದ್ದೀನಿ. ಆ ಲಿಂಕ್ ಮುಖಾಂತರ ನೀವೇನ್ ಮಾಡ್ಬೋದು, ನೋಟ್ಸ್ ಅನ್ನ ಡೌನ್ಲೋಡ್ ಮಾಡ್ಕೋಬಹುದು. ಮತ್ತೆ ಇದರದೇ ಆದ ಒಂದು MCQ exam ಅದನ್ನ ಏನ್ ಮಾಡಿದ್ದೀನಿ, ಲಿಂಕ್ ಕೊಟ್ಟಿದ್ದೀನಿ. ಆ ಲಿಂಕ್ ಅನ್ನ ಕ್ಲಿಕ್ ಮಾಡಿ ಆ ಎಕ್ಸಾಮ್ ಅನ್ನು ಕೂಡ ನೀವೇನಾಗ್ಬೋದು, ಅಟೆಂಡ್ ಆಗ್ಬೋದು.